ಅಂತಾರ ಪ್ರಜಾಸತ್ತಾತ್ಮಕ ಮಾತೆತ್ತಿದ್ರೆ ಈ ಕಾಂಗ್ರೆಸ್ನವರು ಸಂವಿಧಾನದ ಬಗ್ಗೆ ಹೇಳ್ತಾರೆ ಪ್ರಜಾಪ್ರಭುತ್ವದ ಕೊಗ್ಗೋಲೆ ಮಾಡತಕ್ಕಂಥ ಇವರು ಸಂವಿಧಾನ ಬಗ್ಗೆ ಕಾಶಪ್ನವರು ಮಾತೆತ್ತಿದ್ರೆ ದಮ್ಮು ತಾಕತ್ತು ದಮ್ಮು ತಾಕತ್ತು ಇದ್ದಾವ ಈ ಹೇಡಿತನ ಕೆಲಸ ಯಾಕೆ ಮಾಡಿಸ್ತೀಯ ಅಂತ ಇದು ಹೇಡಿತನ ಕೆಲಸ ತಾನೆ ಮೊನ್ನೆ ನನಗೆ ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ದೇನೆ ತಾಲೂಕು ಕೆ ಡಿ ಪಿ ಮೀಟಿನಲ್ಲಿ ನಾನು ನನಗೆ ಅಜ್ಞಾನಿ ಅಂತೇಳಿ ಮಾತಾಡ್ತೇನೆ ಆದ್ದರಿಂದ ಅದೇ ಭಾಷೆಯಲ್ಲಿ ಅವಿವೇಕಿ ಶಾಸಕ ಅಂತ ಉತ್ತರ ಕೊಟ್ಟಿದ್ದೀನಿ ಇವತ್ತು ಕೊಡ್ತೀನಿ ಅವಿವೇಕಿ ಒಂದೇ ಅಲ್ಲ ಅಧಿಕಾರಿಗಳನ್ನು ಅಧಿಕಾರವನ್ನು ಅಧಿಕಾರಿಗಳನ್ನ ದುರುಪಯೋಗಪಡಿಸ್ಕೊಂಡು ಇವತ್ತು ಈ ರೀತಿಯ ಮೋಸದಿಂದ ಚುನಾವಣೆ ಮಾಡಿ ಅದನ್ನೇನು ಮಾಡಾರ ಅವ್ನು ಕಿತ್ಕೊಂಡು ಎಲ್ಲ ಇಟ್ಕೊಂಡರು ಊಟಕ್ಕೆ ಅಂತೇಳಿ ಎಲ್ಲರನ್ನ ಹೊರಗೆ ಕಳಿಸಿ ಆಮೇಲೆ ಡಬ್ಬೆಗೆ ಹಾಕ್ಬಿಡೋರು ಅದು ಯಾರಿಗೆ ಗೊತ್ತಾಗಲ್ಲ ಬರ್ತಾರ ಒಂದು ಕ್ಯಾಂಡಿಡೇಟ್ ಅಲ್ಲಿ ನಿಂತಿರ್ತಾನೆ ಸಹಿ ಮಾಡ್ತಾನೆ ಯಾವ್ದು ಹರ್ದತಿ ಯಾವ್ದು ಬಿಟ್ಟೈತಿ ಯಾರಿಗೆ ಗೊತ್ತು ಬುಡುಕು ಕರ್ದವ ಇಲ್ಲವೋ ಏನು ಗೊತ್ತು ಅದು ಅಚಾನಕ್ ಅದು ಸಿಕ್ಕಿದ್ದು ಇಲ್ಲಿವರೆಗೂ ಏನು ಚುನಾವಣೆಗಳಾಗ್ಯಾವ ಪಿ ಕೆ ಪಿ ಎಸ್ ಚುನಾವಣೆಗಳು ಎಲ್ಲದರಲ್ಲಿ ಮೋಸ ಈಗಲೇ ಕೂಡ್ಸ ಡಬ್ಬಿ ಹೊಡೆದೀವಿ ನಾವು ಅಲ್ಲಿ ಒಬ್ಬೊಬ್ಬ ಅಭ್ಯರ್ಥಿ ಸೋಲ್ತೀವಿ ಅಂತ ಹೇಳಿ ಕಾಂಗ್ರೆಸ್ವರು ಮೊದಲೇ ನಿರ್ಣಯ ಮಾಡ್ಕೊಂಡಿದ್ರು ನಮ್ದೇನು ಬರೋಲ್ಲ ಅಂತೇಳಿ ಯಾಕಂದ್ರೆ ಅಲ್ಲಿ ಕೆಲವೆಲ್ಲರೂ ಹಿರಿಯರು ಹಿರಿಯರು ಅಂದ್ರೆ ಸಮಾಜದಲ್ಲಿ ಊರಿನಲ್ಲಿ ಗ್ರಾಮದಲ್ಲಿ ಎಲ್ಲ ಹಿರಿಯರು ಸೇರಿ ಎಲೆಕ್ಷನ್ ಬಿಡಿದ್ರು ಆ ಯಾರು ಹಿರಿಯರು ಸೇರಿ ಎಲೆಕ್ಷನ್ ಮಾಡಿದ್ರು ಅವರೆಲ್ಲ ಅಭ್ಯರ್ಥಿಗಳು ಸೋತಾರೆ ಹೆಂಗೆ ಸೋತಾರ ಮುನ್ನೂರು ನಾಕ್ನೂರ ಅರವತ್ತು ಮತಗಳ ಆ ಥರದಿಂದ ಸೋತಾರೆ ಮಿನಿಮಮ್ ಮುನ್ನೂರು ನಾಲ್ಕುನೂರು ಮತಗಳ ಅಂತರದಿಂದ ಆದ್ರೆ ಈಗ ಏನು ತಾಲೂಕು ಟ್ರಿಸರ್ವೇಷನ್ ಇಟ್ಟಂತ ಡಬ್ಬಿಗಳನ್ನ ಬದಲಾವಣೆ ಆಗಿವೆ ಅನ್ನೋ ಒಂದು ಸಂಶಯ ವ್ಯಕ್ತಪಡಿಸಿದ್ದಾರೆ ಸ್ವಾಭಾವಿಕವಾಗಿ ಎಲ್ಲರಿಗೂ ಎಲ್ಲರೂ ಮುನ್ನೂರು ನಾನ್ನೂರು ಪರಿಚಯ ಇಲ್ಲದ ವ್ಯಕ್ತಿ ನಾಲ್ಕನೂರು ಓಟ್ಲಿಂದ ಗೆದ್ದಾನೆ ಎಲ್ಲರೂ ಸೇಮ್ ಎಲ್ಲರೂ ಸೇಮ್ ಹೆಚ್ಚು ಈ ರೀತಿ ಹೇಳಿ ತರದ ಕೆಲಸ ಇದು ಹಿಂಭಾಗಲಿಂದ ಅಧಿಕಾರಿಗಳನ್ನು ದುರುಪಯೋಗ ಮಾಡಿಕೊಂಡು ಆ ಮತಪತ್ರಗಳನ್ನು ಕದ್ದು ಆಮೇಲೆ ಡಬ್ಬೆಗೆ ಹಾಕಿ ಮಾಡೋದು ಎಲೆಕ್ಷನ್ ಮಾಡೋರು ದಮ್ಮು ತಾಕತ್ತಿದ್ದರು ಹೇಡಿಗಳು ಮಾಡೋದು ಕೆಲಸ ಅದಕ್ಕೆ ಹೇಳಿ ನಾನು ಇದೇ ಶಬ್ದದಾಗ ಹೇಳಿದೆ ಇವತ್ತಿನ ಹೇಳ್ತೇನೆ ಮುಂದೆ ಹೇಳುತ್ತೆ ಸರಿಯಾಗಿ ಬಾಯಿ ಮುಚ್ಕೊಂಡಿದ್ದರು ಸರಿ ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಮರ್ಯಾದೆ ಕೊಟ್ಟು ಮಾತಾಡ್ತು ಇಲ್ಲಂದ್ರೆ ಅವ ಬಳಸಿದ ಭಾಷೆಗಿಂತಲೂ ಇನ್ನು ಹೆಚ್ಚಿನ ಭಾಷೆ ಬಳಸೋಕೂ ನನಗೂ ತಕ್ಕ ಜಿಲ್ಲಾದ ಕಾನ್ಸ್ಟಿಟ್ಯೂನ್ಸಿ ಪ್ರತ್ಯೇಕ ಅಲ್ಲ ನಾವು ಯಾವಾಗಲೂ ಸ್ವಾಭಾವಿಕವಾಗಿ ಜನರ ಜೊತೆ ಅತ್ಯಂತ ಪ್ರೀತಿಯಿಂದ ವಿಶ್ವಾಸದಿಂದ ಸಮಾಧಾನದಿಂದ ಕ್ಷೇತ್ರದ ಜನರು ಎಲ್ಲರೂ ನೋತಾಡ್ತೇವೆ ರಾಜಕಾರಣಿ ಇದ್ದೇ ಇರುತ್ತೆ ಎಲ್ಲರೂ ಸಹೋದರತ್ವದಿಂದ ಇರಲಿ ಅನ್ನೋದು ನಮ್ಮ ಒಂದು ಅನಿಸಿಕೆ ನಮ್ಮ ಸ್ವಭಾವ ನಾವು ಮೊದಲಿಂದ ಹಂಗ ಬಂದಿಲ್ಲ ಇವತ್ತು ವರ್ಷಕ್ಕೆ ಇಷ್ಟು ಇಪ್ಪತ್ತು ವರ್ಷ ಆದ್ರೂ ಕೂಡ ನಾವೇನು ಭಾಷೆ ಈ ಭಾಷೆ ಬೆಳೆಸಿದ್ವಿ ಎಂದು ಬೆಳೆಸಿಲ್ಲ ಮತ್ತೆ ಅನ್ವಯ ಸಂದರ್ಭದಲ್ಲಿ ವಿಚಾರ